ಈಗ ನೀವು ಮತ್ತು ನಮ್ರತಾ ತುಂಬ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತೀರಿ, ಟ್ರಿಪ್ಗಳನ್ನು ಮಾಡಿದ್ದೀರಿ ಸಾಕಷ್ಟು. ಸೊ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನೀವು ಹೇಳ್ತೀರಿ, ನನಗೂ ಅವಳಿಗೂ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ, ಏನಾಗಿತ್ತು, ಯಾಕೆ ಮಾತು ಬಿಟ್ಟಿದ್ರಿ ಅಂತ?
ತುಂಬ ನಿಜವಾಗ್ಲೂ ಹೇಳಬೇಕು ಅಂದರೆ ಬಾಲಿಗೆ ಹೋಗಿರ್ತೀವಿ ನಾವು. ಬಾಲಿಯಿಂದ ಬೆಂಗಳೂರಿಗೆ ಬರೋಕ್ಕೂ ಒನ್ ಡೇ ಬಿಫೋರ್ ಒಂದು ಸಿಲ್ಲಿ ರೀಸನ್ಗೆ ಜಗಳ ಆಡಿರ್ತೀವಿ. ವೆರಿ ಸಿಲ್ಲಿ ರೀಸನ್ ಆ್ಯಕ್ಚುಲಿ. ಏನೋ ಒಂದು ಟ್ಯಾಟೂ ಹಾಕ್ಸ್ ಟ್ಯಾಟೂ ಹಾಕ್ಸ್ಕೊಬೇಕು ಅಂದಿರ್ತಾಳೆ, ನಾನು ಅವಳಿಗೆ ಟ್ಯಾಟೂ ಸ್ಟುಡಿಯೋನೆಲ್ಲ ಸರ್ಚ್ ಮಾಡಿ ಇದು ಚೆನ್ನಾಗಿದೆ ಅಂತೆಲ್ಲ ಸಜೆಸ್ಟ್ ಮಾಡಿರ್ತೀನಿ. ಆಮೇಲೆ ಮತ್ತೆ ಅವಳು ಟ್ಯಾಟೂ ಹಾಕ್ಸ್ಕೊಳಕ್ಕೆ ಹೋದಾಗ ಆ ಶಾಪ್ ಕ್ಲೋಸ್ ಆಗಿರುತ್ತೆ, ಅಂದರೆ ಬುಕ್ಕಿಂಗ್ ತೊಗೊಳಕ್ಕೆ ಫುಲ್ ಆಗಿರುತ್ತೆ. ನಾನು ಹೇಳಿರ್ತೀನಿ ಅವಳಿಗೆ ಬುಕ್ಕಿಂಗ್ ತೊಗೊಬೇಕಿತ್ತು ನೀನು ಅಂತ, ನೀನೇ ಮಾಡಬೇಕಿತ್ತು, ನನ್ನ ಏನಕ್ಕೆ ಕೇಳಿದೆ ಇವಾಗ ಅಂತ ಫ್ರಸ್ಟ್ರೇಷನಲ್ಲಿ ಮಾತಾಡ್ತಾರೆ. ನಾನು ಅದಕ್ಕೆ ಏನು ರಿಪ್ಲೈ ಮಾಡಲ್ಲ, ಸೆಪ್ರೇಟ್ ವೇಸ್ ಹೋಗ್ಬಿಡ್ತೀವಿ. Silly, very silly reason basically. But ನಿಜವಾಗ್ಲೂ Bigg Boss ಮನೆಗೆ ಹೋಗಾದ್ಮೇಲೆ ಅವ್ರು ಬಂದಾದಮೇಲೆ ನಂಗೆ ನಿಜವಾಗ್ಲೂ ಅದೆಲ್ಲ ಮರ್ತೇ ಹೋಯಿತು. ಅವ್ರನ್ನ ನೋಡಿದಾಗ ನನಗೆ ಒಂದು ಫ್ಯಾಮಿಲಿ ಮೆಂಬರ್ ಬಂದಂಗೆ ಅನ್ನಿಸ್ತು, because ನಾವಿಬ್ಬರು ಅಷ್ಟು ಕ್ಲೋಸ್ ಆಗಿರ್ತೀವಿ ಪ್ರೀವಿಯಸ್ಲಿ. ಆ್ಯಂಡ್ ನಿಜ ಖುಷಿ ಆಯಿತು. ಆ್ಯಂಡ್ ಅವರೇ ಹೇಳ್ತಾರೆ ನನಗೆ I missed you so much ಅಂತ. ನಾನು ಅವ್ರಿಗೆ ಹೇಳ್ತೀನಿ I missed you too ಅಂತ. ಸೊ ಅಷ್ಟೇ. ಆ್ಯಂಡ್ ವ್ಯಾಲ್ಯೂ ಕಳ್ಸ್ಕೊಡುತ್ತೆ Bigg Boss ಮನೆ, ರಿಲೇಷನ್ಶಿಪ್ ಯಾವ ರೀತಿ ಮೇಂಟೈನ್ ಮಾಡಬೇಕು ಆ್ಯಂಡ್ ಚಿಕ್ಕ ಪುಟ್ಟ ವಿಷಯಕ್ಕೆ ಈ ಥರ ಜಗಳ ಆಡಿಕೊಂಡು ವರ್ಷಾನ್ಗಟ್ಲೆ ಮಾತು ಬಿಡೋದು ಅದೆಲ್ಲ ಆಗಬಾರ್ದು ಅನ್ನೋದು Bigg Boss ಮನೆ ತುಂಬ ಕಲ್ಸ್ಕೊಡುತ್ತೆ.